ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ 10,000 ಶಿಕ್ಷಕರ ನೇಮಕಾತಿಗೆ HK ಮತ್ತು non-HK ಹುದ್ದೆಗಳ ವರ್ಗೀಕರಣವು ಆಲ್ಮೋಸ್ಟ್ ಆಗಿ ಹುದ್ದೆಗಳು ವರ್ಗೀಕರಣವಾಗಿದ್ದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯೊಂದಿಗೆ ಇನ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ, ಈಗ ಮೊದಲಿಗೆ ಈ ಹುದ್ದೆಗಳ ವರ್ಗೀಕರಣದ ಮೇಲೆ ಪ್ರಶ್ನೆಗಳನ್ನ ಕೇಳಿದವರು ಯಾರು ಮತ್ತು ಅದಕ್ಕೆ ಯಾವ ರೀತಿಯಾಗಿ ಹುದ್ದೆಗಳನ್ನ ವರ್ಗೀಕರಿಸಿದ್ದಾರೆ ಎಂಬುದನ್ನ ನೋಡ್ತಾ ಹೋಗೋಣ. ಇದೀಗಾಗಲೇ ಈ ವಿಷಯವನ್ನು ಕುರಿತು ಕುಷ್ಟಗಿಯ ಶಾಸಕರಾದಂತಹ ದೊಡ್ಡನಗೌಡ ಹನುಮಗೌಡ ಪಾಟೀಲ್ರವರು ಒಂದು ಪ್ರಶ್ನೆಯನ್ನು ಕೇಳಿದ್ದು, ಅದಕ್ಕೆ ಉತ್ತರವಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಇದಕ್ಕೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಕೆಲವೊಂದು ಹುದ್ದೆಗಳಿಗೆ ಯಾವ ರೀತಿಯಾಗಿ ವರ್ಗೀಕರಣವನ್ನು ಮಾಡಿದ್ದಾರೆ ಎಂಬುದನ್ನು ಸವಿವರವಾಗಿ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಈಗ ನಾವು ತಿಳಿತಾ ಹೋಗೋಣ. ಇಲ್ಲಿ ಶಾಸಕರು ಕೇಳಿದ್ದು ಅವರ ಒಂದು ಕುಷ್ಟಗಿ ಜಿಲ್ಲೆ ಬಗ್ಗೆ, ಆದರೆ ನಮಗೆ ಅದರ ಬಗ್ಗೆ ಬೇಕಾಗಿಲ್ಲ. ಇಲ್ಲಿ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಏನು ಉತ್ತರ ಕೊಟ್ಟಿದ್ದಾರೆ ಅಂತಂದರೆ, ಈಗಾಗಲೇ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಿಗೆ 6,102 ಹುದ್ದೆಗಳು ಸೇರಿದಂತೆ ಒಟ್ಟಾರೆಯಾಗಿ 7,500 ಹುದ್ದೆಗಳು, ಅಂದರೆ 7,500 ಹುದ್ದೆಗಳಲ್ಲಿ 6,102 ಹುದ್ದೆಗಳು ಹೈದರಾಬಾದ್ ಕರ್ನಾಟಕ, ಉಳಿದಂತಹ 1,400 ಹುದ್ದೆಗಳು non-HKಗೆ ಬರುತ್ತೆ. ಸೊ ಅದೇ ರೀತಿಯಾಗಿ ಪ್ರೌಢಶಾಲೆಗಳಿಗೆ ಕಲ್ಯಾಣ ಕರ್ನಾಟಕದ ಪ್ರದೇಶದ 7 ಜಿಲ್ಲೆಗಳಿಗೆ 482 ಹುದ್ದೆಗಳು ಸೇರಿದಂತೆ ಒಟ್ಟಾರೆಯಾಗಿ 2,500 ಹುದ್ದೆಗಳು, ಅಂದರೆ non-HKಗೆ 2,018 ಹುದ್ದೆಗಳು, ಉಳಿದಂತೆ 482 ಹುದ್ದೆಗಳು ಹೈದರಾಬಾದ್ ಕರ್ನಾಟಕಕ್ಕೆ. ಸೊ ಇಷ್ಟು ಸೇರಿ 10,000 ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ಆರ್ಥಿಕ ಇಲಾಖೆಗೆ ಅನುಮತಿಯನ್ನು ಕೋರಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಅಂಕಿಅಂಶಗಳು ನಮ್ಗೆ ಏನು ಸೂಚಿಸ್ತವೆ ಅಂತಂದರೆ, ಒಟ್ಟು 10,000 ಹುದ್ದೆಗಳಲ್ಲಿ 65% ಅಂದರೆ 6,500 ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಅಂದರೆ ಹೈದರಾಬಾದ್ ಕರ್ನಾಟಕಕ್ಕೆ ಹೋಗುತ್ತೆ. ಅದರಲ್ಲಿ ಹೆಚ್ಚಾಗಿ ಪ್ರಾಥಮಿಕ ಹುದ್ದೆಗಳು, ಸೊ 90% ಪ್ರಾಥಮಿಕ ಶಾಲೆ ಹುದ್ದೆಗಳೇನಿದಾವೋ ಅವು ಹೈದರಾಬಾದ್ ಕರ್ನಾಟಕಕ್ಕೆ ಹೋಗುತ್ತೆ. ಆದರೆ ಉಳಿದ ಕೇವಲ ಏನು 10% ಅಥವಾ 20% ಹುದ್ದೆಗಳು ಅಲ್ಲಿ ಉಳಿದಿರುವಂಥದ್ದೆಷ್ಟು, 1,400 ಹುದ್ದೆಗಳು ಏನಿದಾವೋ ಸೊ ಅಷ್ಟು ಹುದ್ದೆಗಳು 24ರಿಂದ 25 ಜಿಲ್ಲೆಗಳಿಗೆ ಅದು ವರ್ಗೀಕರಣ ಆಗುತ್ತೆ. ಅಂದರೆ ನಮಗೆ ಅಲ್ಲಿ ಕೇವಲ ಹೈದರಾಬಾದ್ ಕರ್ನಾಟಕಕ್ಕೆ 80%, ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ 20% ಬರುತ್ತೆ. ಸೊ ಇದಿಷ್ಟು ಪ್ರಾಥಮಿಕ ಹುದ್ದೆಗಳಾದರೆ, ಇನ್ನು ಕಲ್ಯಾಣೇತರ ಕರ್ನಾಟಕ ಅಂದರೆ ಉಳಿದಂಥ ಕರ್ನಾಟಕಕ್ಕೆ ಶುಭ ಸುದ್ದಿ ಏನು ಅಂತಂದರೆ, ಪ್ರೌಢಶಾಲಾ ಶಿಕ್ಷಕರ ಏನು ಕೊರತೆ ಇದೆಯೋ ಸೊ ಅದನ್ನು ನೀಗಿಸ್ಕೊಳ್ಳೋದಕ್ಕೆ 2,500 ಪೋಸ್ಟ್ ಏನು ಕಾಲ್ಫರ್ ಮಾಡ್ತಿದ್ದಾರೋ ಆ 2,500ದಲ್ಲಿ ಸರಿಸುಮಾರು 80% ಅಷ್ಟು non-HKಯಿಂದನೇ ತಗೋತಾರೆ. ಅಂದರೆ ಸರಿಸುಮಾರು 2,000 ಪ್ಲಸ್ ಪೋಸ್ಟ್ಗಳನ್ನ non-HKಯಿಂದ ತಗೋತಾರೆ. ಕೇವಲ 482 ಪೋಸ್ಟ್ಗಳನ್ನ ಮಾತ್ರ ಹೈದರಾಬಾದ್ ಕರ್ನಾಟಕ ತಗೋತಾರೆ. ಹಾಗಾದರೆ ಇದೇನ ನಿಖರವಾದ ಮಾಹಿತಿ ಅಂತಂದರೆ, ಇದನ್ನು ಇವರು ಈ ರೀತಿಯಾಗಿ ವರ್ಗೀಕರಣ ಮಾಡ್ಬೋದು ಅಂತ ಅವ್ರು ಹಾಕ್ಕೊಂಡಿರುವಂಥ ಒಂದು ಪ್ಲಾನ್ ಅಷ್ಟೇ. ಸೊ ಸದ್ಯಕ್ಕೆ 10,000 ಹುದ್ದೆಗಳಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ 6,500 ಹುದ್ದೆಗಳು ಖಚಿತ. ಅದೇ ರೀತಿಯಾಗಿ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಅಂದರೆ ಉಳಿದಂತಹ ಕರ್ನಾಟಕಕ್ಕೆ 3,500 ಹುದ್ದೆಗಳು ಖಚಿತ. ಆದರೆ ಅದರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಹೆಚ್ಚಾಗಿ ಕರೀತಾ ಇರೋದು ಎಲ್ಲಿ ಅಂತಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಾಲ್ಫರ್ ಮಾಡ್ತಿದ್ದಾರೆ. ಉಳಿದಂಥ 20% 1400 ಪೋಸ್ಟ್ಗಳನ್ನು ಸಹ ನಾನ್ HKಗೆ ಕಾಲ್ಫರ್ ಅದೇ ಟೈಮಲ್ಲೇ ಮಾಡ್ತಾರೆ. ಅದೇ ರೀತಿಯಾಗಿ 2500 ಪೋಸ್ಟ್ಗಳಲ್ಲಿ ಅತಿ ಹೆಚ್ಚಾಗಿ 80% ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಇರುತ್ತೆ. ಸೊ ಇಲ್ಲಿ ನೀವು ಅತಿ ಹೆಚ್ಚಾಗಿ ಫೈಟ್ ಮಾಡಿ ನೀವು ಜಾಬ್ನ ತಗೋಬೋದು. ಸೊ ಸ್ಪರ್ಧಾರ್ಥಿಗಳೇ, ಇದಾಗಿತ್ತು HK ಮತ್ತು ನಾನ್ HK ಹುದ್ದೆಗಳ ವರ್ಗೀಕರಣದ ಮಾಹಿತಿ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ರೀತಿಯಾದಂಥ KTET ಆಗಿರಲಿ, GPSTR ಆಗಿರಲಿ, HSTR ಪರೀಕ್ಷೆಗಳ ಸಂಪೂರ್ಣವಾದ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ. ಅದೇ ರೀತಿಯಾಗಿ ವೀಕ್ಷಕರೇ, ನಿಮಗೆ ಯಾವುದೇ ರೀತಿಯಾದಂತಹ ಸಂದೇಹಗಳಿದ್ದರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.